ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನೋಡುವುದಾದರೆ ಇಂತಹ ಕನಸುಗಳನ್ನು ನೋಡಿದಾಗ ಅವುಗಳ ಬಗ್ಗೆ ಯಾರಲ್ಲಿಯೂ ಕೂಡ ನಾವುಗಳು ಚರ್ಚಿಸಲು ಹೋಗಬಾರದು. ಇಂತಹ ಶುಭ ಕನಸುಗಳು ಬಿದ್ದಾಗ ಅದರ ಬಗ್ಗೆ ಯಾರ ಬಳಿಯಾದರೂ ಹೇಳಿದರೆ ಅದು ಅಶುಭ ಅಥವಾ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುವುದು ಅಂತ ಪಂಡಿತರು ಹೇಳುವರು. ನಾವು ಯಾವ ಕನಸನ್ನು ಇತರರಿಗೆ ಹೇಳಬಾರದು ಹಾಗೂ ಈ ಕನಸುಗಳನ್ನು ಯಾರಿಗಾದರೂ ಹೇಳಿದರೆ ಸಮಸ್ಯೆ ಅನ್ನೋದು ತಪ್ಪಿದ್ದಲ್ಲ ಅಂತ ಈ ವಿಡಿಯೋ ಮೂಲಕ ಕೂಲಂಕುಷವಾಗಿ ಈ ದಿನ ನಾವು ತಿಳಿಯೋಣ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವುಗಳು ನಿದ್ರಾವ್ಯವಸ್ಥೆಯಲ್ಲಿ ಕಾಣುವ ಪ್ರತಿಯೊಂದು ಕನಸುಗಳು ಕೂಡ ಅದರದ್ದೇ ಆದಂತಹ ಅರ್ಥವನ್ನು ಹೊಂದಿರುತ್ತದೆ. ಕೆಲವೊಬ್ಬರಿಗೆ ಅಂತಹ ಕನಸುಗಳ ಅರ್ಥ ತಿಳಿದಿದ್ದರೆ ಇನ್ನು ಕೆಲವರಿಗೆ ಅವುಗಳ ಅರ್ಥ ಅನ್ನೋದು ತಿಳಿಯದಿರುವುದಿಲ್ಲ. ನಾವು ಕಾಣುವ ಹೆಚ್ಚಿನ ಕನಸುಗಳು ನಮ್ಮ ಭವಿಷ್ಯತ್ತಿನಲ್ಲಿ ಎದುರಾಗುವಂತಹ ಘಟನೆಗಳ ಸೂಚನೆಯಾಗಿರುತ್ತದೆ. ನಾವುಗಳು ಕಾಣುವಂತಹ ಕೆಲವೊಂದು ಕನಸುಗಳನ್ನು ಇತರರಿಗೆ ಹೇಳುವುದರಿಂದ ಆ ಕನಸುಗಳು ನಮಗೆ ಶುಭ ಫಲವನ್ನು ನೀಡುವ ಬದಲಾಗಿ ಅಶುಭ ಫಲಗಳನ್ನು ಹಾಗೂ ಜೀವನದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಇಲ್ಲಿ ಹೇಳಲಾದಂತಹ ಕನಸುಗಳು ನಿಮಗೆ ಬಿದ್ದರೆ ಯಾರಿಗೂ ಕೂಡ ಅವುಗಳನ್ನು ಹೇಳಲು ಹೋಗಬಾರದು. ಈ ಕನಸುಗಳ ಬಗ್ಗೆ ಇತರರಿಗೆ ಹೇಳುವುದರಿಂದ ಜೀವನ ಪೂರ್ತಿ ಸಂಕಷ್ಟಗಳು ಅನ್ನೋವು ತುಂಬಿಕೊಂಡಿರುತ್ತದೆ. ಹಾಗಾಗಿ ಇಂತಹ ಕನಸುಗಳು ಬಿದ್ದಾಗ ತಾವುಗಳು ಅದರ ಬಗ್ಗೆ ಯಾರಿಗೂ ಕೂಡ ಹೇಳಬಾರದು. ಆ ಕನಸುಗಳು ಯಾವುವು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ನಾವು ನೋಡುವುದಾದರೆ ಬೆಳ್ಳಿ ತುಂಬಿದಂತಹ ಊಜಿ, ಅಂದರೆ ನಮ್ಮಯ ಕನಸಿನಲ್ಲಿ ಬೆಳ್ಳಿ ನಾಣ್ಯಗಳು ಆಗಿರಬಹುದು ಅಥವಾ ಬೆಳ್ಳಿ ವಸ್ತುಗಳು ಆಗಿರಬಹುದು. ಇಂತಹ ವಸ್ತುಗಳು ತುಂಬಿದಂತಹ ಊಜಿಯನ್ನು ನೋಡಿದರೆ ಅದು ಅತ್ಯಂತ ಶುಭ ಕನಸಾಗಿರುತ್ತದೆ. ಇಂತಹ ಕನಸುಗಳು ನಮಗೆ ಭವಿಷ್ಯದ ಬಗ್ಗೆ ಧನ ಸಂಪತ್ತಿನ ಸೂಚನೆಯನ್ನು ನೀಡುತ್ತದೆ. ಈ ಬೆಳ್ಳಿ ನಾಣ್ಯ ಅಥವಾ ಬೆಳ್ಳಿ ವಸ್ತುಗಳು ತುಂಬಿದ ಊಜಿಯನ್ನು ನಮ್ಮಯ ಕನಸಿನಲ್ಲಿ ನೋಡಿದರೆ ಅದರ ಬಗ್ಗೆ ಯಾರೊಂದಿಗೂ ಕೂಡ ಚರ್ಚಿಸಲು ಹೋಗಬೇಡಿ. ಈ ಕನಸಿನ ಬಗ್ಗೆ ಯಾರಿಗೂ ಕೂಡ ಹೇಳಲು ಕೂಡ ಹೋಗಬೇಡಿ. ನಿಮಗೆ ಈ ಕನಸು ಬಿದ್ದರೆ ನಿಮ್ಮಲ್ಲಿ ಹಣವು ವೃದ್ಧಿಯಾಗುತ್ತದೆ. ಅದು ಅಪಾರವಾದಂತಹ ಧನಾಗಮನದ ಕನಸಾಗಿದೆ. ಈ ಕನಸಿನ ಬಗ್ಗೆ ನೀವು ಇತರರ ಬಳಿ ಚರ್ಚಿಸುವುದರಿಂದ ಅದು ನಿಮಗೆ ವಿರುದ್ಧವಾದಂತಹ ಫಲಿತಾಂಶವನ್ನು ನೀಡುತ್ತದೆ. ಈ ಕನಸು ಧನಾಗಮನ ಕನಸಾಗಿದ್ದರೂ ನೀವು ಇತರರಿಗೆ ಹೇಳುವುದರಿಂದ ಅದು ನಿಮ್ಮಲ್ಲಿ ಹಣದ ನಷ್ಟವನ್ನು ಸೂಚಿಸುತ್ತದೆ. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ಹೂವಿನ ಉದ್ಯಾನವನ. ನಮ್ಮ ಭವಿಷ್ಯದ ಬಗ್ಗೆ ಶುಭ ಸೂಚನೆಯನ್ನು ನೀಡುವಂತಹ ಮತ್ತೊಂದು ಕನಸೆಂದರೆ ಅದುವೇ ನಮ್ಮಯ ಕನಸಿನಲ್ಲಿ ಹೂಗಳಿಂದ ತುಂಬಿಕೊಂಡಿರುವ ಉದ್ಯಾನವನವನ್ನು ನೋಡುವುದಾಗಿದೆ. ನೀವು ಕನಸಿನಲ್ಲಿ ಹೂವಿನಿಂದ ತುಂಬಿಕೊಂಡಿರುವ ಉದ್ಯಾನವನವನ್ನು ನೋಡಿದರೆ ಅದು ಭವಿಷ್ಯತ್ತಿನಲ್ಲಿ ನಿಮಗೆ ಎದುರಾಗಬಹುದಾದಂಥ ಶುಭ ಸುದ್ದಿಯನ್ನು ಸೂಚಿಸುತ್ತದೆ. ಈ ಶುಭ ಸುದ್ದಿ ನಿಮ್ಮ ಭವಿಷ್ಯತ್ತನ್ನು ಉಜ್ವಲಗೊಳಿಸುವುದು. ಒಂದು ವೇಳೆ ಏನಾದರೂ ತಾವುಗಳು ಈ ಕನಸನ್ನು ಇತರರಿಗೆ ಹಂಚಿಕೊಂಡರೆ ಅದು ನಿಮಗೆ ಶುಭ ಸುದ್ದಿಯನ್ನು ತಂದುಕೊಡುವ ಬದಲು ಕೆಟ್ಟ ಸುದ್ದಿಯನ್ನು ತಂದುಕೊಡುವುದು ಅಂತ ಪಂಡಿತರು ಹೇಳುವರು. ಇನ್ನು ಮೂರನೆಯದಾಗಿ ನಾವು ನೋಡುವುದಾದರೆ ದೇವರ ಕನಸು. ನಾವು ನಮ್ಮ ಕನಸಿನಲ್ಲಿ ಏನಾದರೂ ದೇವರನ್ನು ನೋಡುವುದು ಶುಭ ಕನಸಾಗಿದೆ. ಈ ಕನಸು ನಮ್ಮಯ ಜೀವನದಲ್ಲಿನ ತೊಂದರೆಗಳನ್ನು ದೂರ ಮಾಡುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಇಂತಹ ಕನಸುಗಳು ನಮ್ಮಯ ಜೀವನದಲ್ಲಿ ಎದುರಾಗುವಂತಹ ಅಡೆತಡೆಗಳು ಕೊನೆಗೊಳ್ಳಲಿವೆ ಎಂಬುದನ್ನು ಹೇಳುತ್ತವೆ. ಒಂದು ವೇಳೆ ಏನಾದರೂ ಈ ಕನಸು ಬಿದ್ದಾಗ ತಾವುಗಳು ಅದನ್ನು ಇತರರಿಗೆ ಹೇಳಿದರೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ದೂರಾಗುವ ಬದಲು ಇದ್ದ ಸಮಸ್ಯೆಗಳೊಂದಿಗೆ ಮತ್ತಷ್ಟು ಸಮಸ್ಯೆಗಳು ಸೇರಿಕೊಳ್ಳಲು ಪ್ರಾರಂಭವಾಗುತ್ತದೆ. ಹಾಗಾಗಿ ದೇವರ ಕನಸಿನ ಬಗ್ಗೆಯೂ ಕೂಡ ಇತರರ ಬಳಿ ನಾವುಗಳು ಹೇಳಬಾರದು.
ಸ್ವಪ್ನಶಾಸ್ತ್ರದ ಪ್ರಕಾರ ನಾವುಗಳು ಈ ಮೂರೂ ಕನಸುಗಳನ್ನು ನೋಡಿದಾಗ ಅವುಗಳ ಬಗ್ಗೆ ಯಾರಲ್ಲಿಯೂ ಕೂಡ ಚರ್ಚಿಸಲು ಹೋಗಬಾರದು. ಈ ಕನಸುಗಳ ಕುರಿತು ತಾವುಗಳು ಇತರರಿಗೆ ಹೇಳುವುದರಿಂದ ಅದು ನಿಮ್ಮಯ ಜೀವನದಲ್ಲಿ ಶುಭ ಕನಸಾಗಿ ಉಳಿಯುವ ಬದಲು ಕೆಟ್ಟ ಕನಸಾಗಿ ಉಳಿಯಬಹುದು ಅಂತ ಹೇಳಲಾಗಿದೆ. ಆದ್ದರಿಂದ ತಾವುಗಳು ಈ ಮೂರೂ ಕನಸುಗಳು ಏನಾದರೂ ನಿಮಗೆ ಬಂದಾಗ, ಇಲ್ಲವೇ ಈ ಮೂರೂ ಕನಸುಗಳಲ್ಲಿ ಯಾವುದಾದರೂ ಒಂದು ಕನಸು ಕೂಡ ನಿಮಗೆ ಬಂದಾಗ ಯಾವುದೇ ಒಂದು ಭಯ ಪಡದೆ ತಾವುಗಳು ತಮ್ಮಯ ಜೀವನದಲ್ಲಿ ಇರುವಂತಹ ಸಕಲ ಸಂಕಷ್ಟಗಳು ಅನ್ನುವವು ವಿಮುಕ್ತಿ ಹೊಂದಿ ಮುಂಬರುವ ನಿಮ್ಮಯ ಭವಿಷ್ಯತ್ತಿನಲ್ಲಿ ಒಳ್ಳೆಯ ದಿನಗಳು ಅನ್ನುವವು ನಿಮಗೆ ಕಾದು ನಿಂತಿವೆ ಅಂತ ತಾವುಗಳು ಅರ್ಥ ಮಾಡಿಕೊಳ್ಳಬೇಕು. ಇದರೊಂದಿಗೆ ತಾವುಗಳು ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಹೋದಂತೆಲ್ಲ ಶೀಘ್ರವಾಗಿ ತಮ್ಮಯ ಜೀವನದಲ್ಲಿ ಒಳ್ಳೆಯ ದಿನಗಳು ಅನ್ನುವವು ಹುಡುಕಿಕೊಂಡು ಬರುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.